A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ನೀಡಿ ರಾಜ್ಯ ಪರಿಷತ್ ಸದಸ್ಯ ಭೀಮನಗೌಡ. ಮಕ್ಕಳಿಗೆ ಶಿಕ್ಷಕರು ಗುಣಮಟ್ಟದ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ ಅವರಿಗೆ ಉತ್ತಮ ಸನ್ಮಾರ್ಗ ನೀಡಲು ಶಿಕ್ಷಕರು ಮುಂದಾಗಬೇಕು ಅಂತ ಶಿಕ್ಷಕರ ಸಂಘದ ಎನ್ಜಿಒ ರಾಜ್ಯ ಪರಿಷತ್ ಸದಸ್ಯ ಭೀಮನಗೌಡ ಬಿರಾದರ್ ಅವರು ಹೇಳಿದರು. ಸಿಂದಗಿ ಪಟ್ಟಣದ ಹೊರವಲಯದ ಖಾಸಗಿ ಸಭಾಭವನದಲ್ಲಿ ಶನಿವಾರ ವಲಯದ ಶಿಕ್ಷಕರು ಸನ್ಮಾನ ಸಮಾರಂಭದಲ್ಲಿ ಅವರು ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದರು. ಶಿಕ್ಷಕರು ಸತತ ಒಂದೆಡೆ ನೆಲೆ ನಿಂತು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದರೊಂದಿಗೆ ಮಕ್ಕಳಿಗೆ ಮುಖ್ಯ ವಾಹಿನಿಗೆ ತರಬೇಕು. ತಾಲೂಕಿನ ಶಿಕ್ಷಕರ ಮುಂದೆ ಹಿಂದೆ ಎನ್ಜಿಒ ಸಂಘ ಹಾಗೂ ನೌಕರ ಸಂಘ ಇರುತ್ತೆ. ತಾವು ನಿರಂತರವಾಗಿ ಮಕ್ಕಳಿಗೆ ಉತ್ತಮ ಕಲಿಕೆಯಲ್ಲಿ ತೊಡಗಬೇಕು ಅಂತ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಬೂದಿಹಾಳ ಪಿಎಚ್ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಿರಿಯ ಶಿಕ್ಷಕ ಬಿಎಸ್ ದೇವರಮನಿಯವರು ಮಾತನಾಡಿದರು. ರಾಜ್ಯ ಪರಿಷತ್ತು ಸದಸ್ಯ ಭೀಮನಗೌಡ ಬಿರಾದರ್ ಕನ್ನೋಳಿ ವಲಯದ ಸಿಆರ್ಪಿಯಾಗಿ ಉತ್ತಮ ಸೇವೆ ಮಾಡಿರುವ ನಿಮಿತ್ತವಾಗಿ ಸರ್ಕಾರಿ ನೌಕರರ ಸಂಘಕ್ಕೆ ಹೆಚ್ಚು ಮತ ಪಡೆದು ಸದಸ್ಯರಾಗಿ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯವಾಗಿದೆ. ಅವರು ಚಿಕ್ಕವರು, ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಹುದ್ದೆಯಲ್ಲಿ ಸೇವೆ ಮಾಡಲಿ ಅಂತ ಆಶಿಸುವೆ ಅಂತ ಹೇಳಿದರು. ಶಿಕ್ಷಕ ಸಾಹಿತಿ ಎಂಆರ್ ಡೋಣಿ ಅವರು ಮಾತನಾಡಿದರು. ಪಠ್ಯ ಪುಸ್ತಕದಲ್ಲಿರುವ ಸಾಹಿತ್ಯವನ್ನ ಮಕ್ಕಳ ಮನ ಮುಟ್ಟುವಂತೆ ಬೋಧಿಸುವಂತಹ ಶಿಕ್ಷಕರಾಗಬೇಕು ಎಂದರು. ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ಮಾತನಾಡಿ, ಸರ್ಕಾರ ಹಲವಾರು ಯೋಜನೆಗಳು ಮಕ್ಕಳಿಗಾಗಿ ರೂಪಿಸಿ ಜಾರಿಗೆ ತಂದಿದ್ದೇವೆ, ಅವುಗಳನ್ನು ಉಪಯೋಗ ಮಾಡಿಕೊಳ್ಳಬೇಕು ಅಂತ ಹೇಳಿದರು. ಸರಳ ಸಮಾರಂಭ ಸಿಆರ್ಪಿ ಸಂಘದ ಅಧ್ಯಕ್ಷ ರಾಜಗೌಡ ಬುಸ್ನೂರ್ ಅವರು, ಪ್ರಭುಗೌಡ ಏವೂರು, ಸೋಮಶೇಖರಗೌಡ ಪಾಟೀಲ್, ಗುಲಾಬ್ ನದಾಫ್, ರಾಮಣ್ಣ ನಾಯ್ಕೋಡಿ, HS Naganasur, Prakash Kamble, DH Gogi, Basamma Bhajantri, SR Kumbar, SS Kumbar, Sunita Ari, Shobha Evur, Sumangala Kembavi, Eeramma Muthina Pantimath, MM Bagali, Chandrashekhara Bhuyar, Krishnarao Kulkarni, Neelakantha Biradar, Anil Choragasti, Shantu Olekar, Baganna Golageri ಸೇರಿದಂತೆ ಕನ್ನೋಳಿ, ಗುಬ್ಬೇವಾಡ, ಸುಂಗಠಾಣ ಸಿಆರ್ಪಿ ವಲಯದ ಅಪಾರ ಶಿಕ್ಷಕರು ಭಾಗವಹಿಸಿ ರಾಜ್ಯ ಪರಿಷತ್ತು ಸದಸ್ಯ ಭೀಮನಗೌಡ ಬಿರಾದರ್ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ತದನಂತರ ಬಿಜಿ ಬಿರಾದರ್ ಕುಟುಂಬಸ್ಥರ ಪರವಾಗಿ ಕನ್ನೋಳಿ, ಗುಬ್ಬೇವಾಡ ಹಾಗೂ ಸುಂಗಠಾಣ ಕ್ಲಸ್ಟರ್ನ ಎಲ್ಲಾ ಗುರುಗಳು ಹಾಗೂ ಗುರುಮಾತೆಯರು ಔತಣಕೂಟದಲ್ಲಿ ಸುಂದರವಾದ ಊಟವನ್ನು ಮಾಡಿದರು.
ಮಕ್ಕಳಿಗೆ ಆ ಚಸ್ಮಾವನ್ನು ಕೊಟ್ಟಿರ್ತಕ್ಕಂಥ ಶಂಕರ್ ಕಣ್ಣಿನ ಆಸ್ಪತ್ರೆಯ ಯಾವತ್ತು ಸಂಘಟಕರಿಗೂ ಮುಖ್ಯಸ್ಥರಿಗೂ, ಮಕ್ಕಳಿಗೆ ಆ ಚಸ್ಮಾವನ್ನು ಕೊಟ್ಟಿರ್ತಕ್ಕಂಥ ಶಂಕರ್ ಕಣ್ಣಿನ ಆಸ್ಪತ್ರೆಯ ಯಾವತ್ತು ಸಂಘಟಕರಿಗೂ ಮುಖ್ಯಸ್ಥರಿಗೂ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯದ ಎಲ್ಲ ಸಿಬ್ಬಂದಿವರೆಗೆ ನಮ್ಮ ಶಾಲೆಯ ಮುಖ್ಯ ಗುರು ಪರವಾಗಿ ನಾನು ಹೃದಯ ತುಂಬಿ ಅಭಿನಂದಿಸಿ ಈ ಮಕ್ಕಳಿಗೆ ನಾನು ತಗೊಂಡು.
ಕಣ್ಣುಗಳನ್ನು ಚೆಕ್ ಮಾಡಿ ಎಲ್ಲ ಮಕ್ಕಳಿಗೆ, ಸುಮಾರು 21 ಮಕ್ಕಳಿಗೆ ಇವತ್ತು ಆಸ್ಪತ್ರೆಯವರು ಚಶ್ಮಾವನ್ನು ನೀಡಿ, ಕನ್ನಡಕವನ್ನು ನೀಡಿ ಆ ಮಕ್ಕಳಿಗೆ ಓದಲು ಒಂದು ತುಂಬ ಸಹಾಯವನ್ನು ಮಾಡಿದ್ದಾರೆ. ಈ ಒಂದು ಸಹಾಯಕ್ಕಾಗಿ ಅವರಿಗೆ ನಾನು ಕಾರ್ಯಾಲಯದ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಈ ಎಲ್ಲ ಮಕ್ಕಳಿಗೆ ಕನ್ನಡಕಗಳನ್ನು ವಿತರಣೆ ಮಾಡಲಿಕ್ಕೆ ಈ ಶಾಲೆಯ ಮುಖ್ಯ ಗುರುಗಳು, ಸಿಬ್ಬಂದಿ ವರ್ಗ ಹಾಗೂ ಊರಿನವರು, ಮಕ್ಕಳು ಸಹಕಾರ ನೀಡಿದ್ದರಿಂದ ಅವರಿಗೂ ಕೂಡ ನಾನು ಈ ಮೂಲಕ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. HM. ಈ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಕೂಡ ಈ ಕನ್ನಡಕವನ್ನು ಸರಿಯಾಗಿ ಪ್ರತಿದಿನ ಉಪಯೋಗಿಸ್ಕೋಬೇಕು ಮತ್ತು ತೆಗಿಬಾರ್ದು. ರಾತ್ರಿ ಮಲಗುವಾಗ ಮಾತ್ರ ತಗೊಳ್ರಿ. ಓದುವಾಗ ಮತ್ತು ಹೊರಗಡೆ ಇರುವಾಗ ನೀವು ಚಶ್ಮಾ ಕಂಟಿನ್ಯೂ ಹಾಕೊಳ್ರಿ, ನಾಚಿಕೆ ಪಡಬೇಡ್ರಿ. ಆಮೇಲೆ ನಿಮ್ಗೆ ಮುಂದೆ ಆ ಕನ್ನಡಕ ಬರಬಾರ್ದು ಅಂತಂದ್ರೆ ನೀವು ಪ್ರತಿದಿನ ಗಜ್ಜರಿ, ಟೊಮೆಟೊ ಇಂಥವು ಹಸಿ ತರಕಾರಿಗಳನ್ನು ಡೈರೆಕ್ಟಾಗಿ ತಿನ್ನಿರಿ. ತಿನ್ನೋದ್ರಿಂದ ನಿಮ್ಮ ಕಣ್ಣುಗಳನ್ನು ಸರಿಯಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಪ್ರತಿದಿನ ನೀವು 3 ಸಲ ಕಣ್ಣುಗಳನ್ನು ತೊಳ್ಕೊಬೇಕು, ತಣ್ಣೀರಿನಿಂದ ಕಣ್ಣುಗಳನ್ನು ತೊಳ್ಕೊಬೇಕು, ಕಣ್ಣಿನ ವ್ಯಾಯಾಮಗಳನ್ನು ಮಾಡ್ತಾ ಇರಬೇಕು. ಅಂದ್ರೆ ನಿಮ್ಗೆ ಕಣ್ಣುಗಳು ಚಶ್ಮಾ ಬರ್ಲಾರ್ದಂಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಬಂದವ್ರಿಗೆ ಏನು ತೊಂದರೆ ಇಲ್ಲ. ಒಂದು 5-6 ದಿವಸ, ಒಂದು ವಾರ ತನಕ ಸ್ವಲ್ಪ ಏನಾದರೂ ತೊಂದರೆ ಆದ್ರೂ ಕೂಡ ನೀವು ಚಶ್ಮಾ ತೆಗಿಬಾರ್ದು. ನೀವು ಯಾರು ವಿದ್ಯಾರ್ಥಿಗಳು ಒಂದು ವಾರ ಆದಮೇಲೆ ಅದು ಚಶ್ಮಾ ರೂಢಿ ಆಗ್ತದೆ. ಕನಿಷ್ಠ 6 ತಿಂಗಳವರೆಗೆ ನೀವು ಚಶ್ಮಾ ಹಾಕೋಬೇಕು. 6 ತಿಂಗಳಾದಮೇಲೆ ಮತ್ತೆ ನಿಮ್ಮ ಕಣ್ಣುಗಳು ಸರಿ ಹೋಗ್ತವೆ. ಆಮೇಲೆ ಬೇಕಾದ್ರೆ ಬಿಟ್ಟರು ನಡೀತದೆ. ಮತ್ತೆ ಒಂದ್ಸಲ ಚೆಕ್ ಮಾಡಿಕೊಂಡು ನೀವು ಬಿಟ್ಟರು ಓಕೆ, ನಡೀತದೆ.
ಒತ್ತಿ ಹಿಡಿಬೇಕ್ರಿ. ವಿಡಿಯೋ ಮಾಡಾಕತ್ತೀನಿ ರೀ. ಈ ಕಡೆ ಮಂದಿದ್ರು ಮಾಡ್ಲೇನ್ರಿ? ಹಾಂ, ಏನು ಅನ್ನತ್ತಿದ್ರು ಬರೇ ನೀವು. ಆಯ್ತು ಸರ.